ಈಗ ಬಹುಮಾನ ವಿತರಣೆ ಕಾರ್ಯಕ್ರಮ. ಎಳೆಯರು ಅಲ್ಲ, ನಾವು ಭವಿಷ್ಯದ ನಾಯಕರು, ಸಕಲ ಸಾಧನೆಯ ಸಾಧಕರು. ಗೀಚಿದ್ದೇ ಚಿತ್ರ, ಚುಕ್ಕಿಯೇ ರಂಗೋಲಿ, ಬಣ್ಣದ ಮನೆಯಲ್ಲಿ ನಮ್ಮದೇ ಚಿಲಿಪಿಲಿ, ಮಕ್ಕಳ ಲೋಕವೇ ಸುಂದರ, ಅವರ ಪ್ರತಿಭೆಗೆ ಬಹುಮಾನದ ಪ್ರೇರಣೆ. ಈಗ ಬಹುಮಾನ ವಿತರಣೆ ಯಾದಿಯನ್ನು ಪ್ರಸ್ತುತ ಪಡಿಸ್ತಾ ಇದ್ದಾರೆ ಶ್ರೀಮತಿ ಅನಸೂಯ ಆರ್ ನಾಯಕ್ರವರು.
ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ನೆರೆದ ಮಹನೀಯರೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಒಳ್ಳೆಯ ಮನಸ್ಸಿನಿಂದ ಮಾಡಿದ ಸಹಾಯ, ಒಳ್ಳೆಯವರ ಜೊತೆ ಮಾಡಿದ ಸ್ನೇಹ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅದರಂತೆಯೇ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಈ ಎಲ್ಲ ಸದುದ್ದೇಶದಿಂದ, ಶಿಕ್ಷಣದ ಮೇಲಿನ ಅಭಿಮಾನದಿಂದ ಮಕ್ಕಳನ್ನು ಉತ್ತೇಜಿಸುವ ಸಲುವಾಗಿ ಅನೇಕ ಮಹನೀಯರು ಠೇವಣಿ ಇಟ್ಟಿರುತ್ತಾರೆ. ಇದಲ್ಲದೆ ಶಿಕ್ಷಣಾಭಿಮಾನಿಗಳು, ಹಿರಿಯರೂ ಆಗಿರುವ ಕಾತ್ಯಾಯಿನಿ ಪ್ರೌಢಶಾಲೆಯ ನಿವೃತ್ತ ಮುಖ್ಯಾಧ್ಯಾಪಕರಾದ ಶ್ರೀ MS ಪ್ರಭು, ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿದ್ದು ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿರುವ ಶ್ರೀ MP Naik ಹಾಗೂ ಇನ್ನೋರ್ವ ಹಳೆಯ ವಿದ್ಯಾರ್ಥಿಯಾಗಿರುವ ಶ್ರೀ ಉಮೇಶ್ ಪುರುಷೋತ್ತಮ್ ಹುಲಸ್ವಾರ್ ಇವರು ಮಕ್ಕಳಿಗೆ ನಗದು ಬಹುಮಾನವನ್ನು ನೀಡಿ ಪ್ರೋತ್ಸಾಹಿಸಿರುತ್ತಾರೆ. ಇವರೆಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮೊದಲನೆಯದಾಗಿ ಈ ಬಹುಮಾನವನ್ನು ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀಮತಿ ಸವಿತಾ ನಾಗರಾಜ್ ಆಗೇರ್ರವರು ನೀಡಬೇಕಾಗಿ ವಿನಂತಿ. ಸುಜಲ್ ಶಿವಾನಂದ್ ಹುಲ್ಸ್ವಾರ್, ಕಳೆದ ಸಾಲಿನ 7ನೇ ವರ್ಗದಲ್ಲಿ ಪ್ರಥಮ, ಗಣಿತದಲ್ಲಿ ಪ್ರಥಮ, ಕನ್ನಡ, ಇಂಗ್ಲಿಷ್, ಹಿಂದಿ, ವಿಜ್ಞಾನ, ಸಮಾಜ ವಿಜ್ಞಾನದಲ್ಲಿ ದ್ವಿತೀಯ. ಕುಮಾರ್ ಬಾಲಕೃಷ್ಣ ಕುಮಾರ್ ಆಗೇರ್, 7ನೇ ವರ್ಗದಲ್ಲಿ ದ್ವಿತೀಯ, ಕನ್ನಡ, ಇಂಗ್ಲಿಷ್, ವಿಜ್ಞಾನ, ಸಮಾಜ ವಿಜ್ಞಾನದಲ್ಲಿ ಪ್ರಥಮ. ಸುಜಲ್ ಶಿವಾನಂದ್ ಹುಲ್ಸ್ವಾರ್, ಬಾಲಕೃಷ್ಣ ಕುಮಾರ್ ಆಗೇರ್, ಪ್ರೀತಮ್ ವಸಂತ್ ಆಗೇರ್, ಕಳೆದ ಸಾಲಿನ 7ನೇ ವರ್ಗದಲ್ಲಿ ತೃತೀಯ. ಸುಭಾಷ್ ವಿಠಲ್ ಶಿಕಾರಿ, ಸುಭಾಷ್ ವಿಠಲ್ ಶಿಕಾರಿ. ರೋಷನ್ ಹರ್ಷವರ್ಧನ್ ಆಚಾರಿ.
ರೋಷನ್ ಹರ್ಷವರ್ಧನ್ ಆಚಾರಿ.
ಗಣಿತದಲ್ಲಿ ತೃತೀಯ. ಸುಭಾಷ್ ವಿಠಲ್ ಶಿಕಾರಿ, ರೋಷನ್ ಹರ್ಷವರ್ಧನ್ ಆಚಾರಿ. ಧನ್ಯವಾದಗಳು. ಮುಂದಿನ ಬಹುಮಾನವನ್ನು ಗೌರವಾನ್ವಿತ ಮುಖ್ಯ ಅತಿಥಿಗಳಾದ ಶ್ರೀ ರಾಜೇಶ್ ಈರಾನಾಯ್ಕ್ರವರು ನೀಡಬೇಕಾಗಿ ವಿನಂತಿ. ಪ್ರಜ್ವಲ್ ವಿನಾಯಕ್ ನಾಯ್ಕ್, 6ನೇ ವರ್ಗದಲ್ಲಿ ಪ್ರಥಮ.
ದಯವಿಟ್ಟು ವಿದ್ಯಾರ್ಥಿಗಳು ಸ್ವಲ್ಪ ಶಾಂತ ರೀತಿಯಿಂದ ಕೂತ್ಕೋಬೇಕು. ಇದು ನಿಮ್ಮ ಶಾಲೆಯ ಕಾರ್ಯಕ್ರಮ. ದಯವಿಟ್ಟು ಮಕ್ಕಳ ಪಾಲಕರು ಮತ್ತು ಶಿಕ್ಷಕರು ಇತ್ತ ಕಡೆ ಸ್ವಲ್ಪ ಗಮನ ಕೊಡಬೇಕು.
ಮೋಹಿತ್ ಮಹೇಶ್ ನಾಯ್ಕ್, 6ನೇ ವರ್ಗದಲ್ಲಿ ದ್ವಿತೀಯ. ಸುಜನ್ ಸಂತೋಷ್ ಹಾಗೆ, ತೃತೀಯ.
ಧನ್ಯವಾದಗಳು. ಮುಂದಿನ ಬಹುಮಾನವನ್ನು ಶ್ರೀಮತಿ ಸಹನಾ ಶಿವ ನಾಯ್ಕ್ರವರು ನೀಡಬೇಕಾಗಿ ವಿನಂತಿ. ಆರವ್ ಪಾಂಡುರಂಗ್ ನಾಯ್ಕ್, ಐದನೇ ವರ್ಗದಲ್ಲಿ ಪ್ರಥಮ. ವಿತೇಶ್ ರವೀಂದ್ರ ನಾಯ್ಕ್ ದ್ವಿತೀಯ. ಅಥರ್ವ ವಿಶ್ವನಾಥ್ ಬಾನಾವಳಿ ತೃತೀಯ. ಧನ್ಯವಾದಗಳು. ಮುಂದಿನ ಬಹುಮಾನವನ್ನು ಶ್ರೀಮತಿ ಸುಮನಾ ರತ್ನಾಕರ್ ಆಗೇರವರು ನೀಡಬೇಕಾಗಿ ವಿನಂತಿ. ಪ್ರಣೀತ್ ಪದ್ಮಾಕರ್ ನಾಯ್ಕ್, ನಾಲ್ಕನೇ ತರಗತಿಯಲ್ಲಿ ಪ್ರಥಮ. ಘನಶ್ಯಾಮ್ ವಿನೋದ್ ನಾಯ್ಕ್ ದ್ವಿತೀಯ.
ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ವಿದ್ಯಾರ್ಥಿಗಳಿಗೆ ತಾವು ಹುರಿದುಂಬಿಸಬೇಕು.
ವರುಣ್ ಮಾರುತಿ ಆಚಾರಿ ತೃತೀಯ. ವರುಣ್ ಮಾರುತಿ ಆಚಾರಿ ತೃತೀಯ. ಧನ್ಯವಾದಗಳು. ಮುಂದಿನ ಬಹುಮಾನವನ್ನು ಶ್ರೀ ತುಳಸಿದಾಸ್ ಕಾಮತ್ರವರು ನೀಡಬೇಕಾಗಿ ವಿನಂತಿ. ಪ್ರಣತಿ ರಾಘವೇಂದ್ರ ಬಾನಾವಳಿ, ಉಭಯ ಮಾಧ್ಯಮ ಮೂರನೇ ತರಗತಿಯಲ್ಲಿ ಪ್ರಥಮ. ಅಶ್ಮಿತಾ ಅಶೋಕ್ ನಾಯ್ಕ್ ದ್ವಿತೀಯ. ಅಶ್ಮಿತಾ ಅಶೋಕ್ ನಾಯ್ಕ್ ದ್ವಿತೀಯ. ರಿಯಾನ್ ಮಿಲಿಂದ್ ಅವರ್ಸೇಕರ್ ತೃತೀಯ. ಧನ್ಯವಾದಗಳು. ಮುಂದಿನ ಬಹುಮಾನವನ್ನು ಶ್ರೀ ಜಗದೀಶ್ ಜಿ ನಾಯ್ಕ್ರವರು ನೀಡಬೇಕಾಗಿ ವಿನಂತಿ. ಸಮೀಕ್ಷಾ ಜಗದೀಶ್ ನಾಯ್ಕ್, ಉಭಯ ಮಾಧ್ಯಮ ಎರಡನೇ ತರಗತಿಯಲ್ಲಿ ಪ್ರಥಮ. ಕವೀಶ್ ಕರುಣಾಕರ್ ಖಾರ್ವಿ. ಕವೀಶ್ ಕರುಣಾಕರ್ ಖಾರ್ವಿ ದ್ವಿತೀಯ. ನವ್ಯ ಸಂದೀಪ್ ಹನ್ಮಟ್ಟೇಕರ್ ತೃತೀಯ. ಧನ್ಯವಾದಗಳು. ಮುಂದಿನ ಬಹುಮಾನವನ್ನು ಶ್ರೀ ರವೀಶ್ ಹೇರಂಭ ನಾಯ್ಕ್ರವರು ನೀಡಬೇಕಾಗಿ ವಿನಂತಿ. ವರುಣಿಕಾ ವಿಜಯ್ ಶೆಟ್ಟಿ, ಉಭಯ ಮಾಧ್ಯಮ ಒಂದನೇ ತರಗತಿಯಲ್ಲಿ ಪ್ರಥಮ. ವರುಣಿಕಾ ವಿಜಯ್ ಶೆಟ್ಟಿ. ಲೋಹಿತ್ ಉಲ್ಲಾಸ್ ಗೌಡ ದ್ವಿತೀಯ.
ಆರಾಧ್ಯ ಸಂತೋಷ್ ನಾಯ್ಕ್ ತೃತೀಯ. ಧನ್ಯವಾದಗಳು. ಮುಂದಿನ ಬಹುಮಾನವನ್ನು ಶ್ರೀ ದರ್ಶನ್ ದಾಮೋದರ್ ನಾಯ್ಕ್ ರವರು ನೀಡಬೇಕಾಗಿ ವಿನಂತಿ. ಆಕಾಶ್ ರವಿ ನಾಯ್ಕ್, ಮೂರನೇ ತರಗತಿಯಲ್ಲಿ ಪ್ರಥಮ. ಸಮರ್ಥ ಷಣ್ಮುಖ್ ನಾಯ್ಕ್ ದ್ವಿತೀಯ. ಶಿವಮಣಿ ಯಶವಂತ್ ಗುನಗ ತೃತೀಯ. ಧನ್ಯವಾದಗಳು. ಮುಂದಿನ ಬಹುಮಾನವನ್ನು ಶ್ರೀಮತಿ ಸುನಂದಾ ಜೋಶಿಯವರು ನೀಡಬೇಕಾಗಿ ವಿನಂತಿ. ಓಂಕಾರ್ ಅರವಿಂದ್ ನಾಯ್ಕ್, ಎರಡನೇ ತರಗತಿಯಲ್ಲಿ ಪ್ರಥಮ.
ಮೇಡಮ್, ಕ್ಯಾಮೆರಾ ನೋಡಿ.
ಪೃಥ್ವಿಕ್ ಪ್ರಭಾಕರ್ ಆಗೇರ್ ದ್ವಿತೀಯ.
ಮೇಡಮ್, ಕ್ಯಾಮೆರಾ ನೋಡಿ.
ಶ್ಯಾಮ್ ಸಂತೋಷ್ ಹೆಬ್ಬಳ್ಳಿ ತೃತೀಯ. ಧನ್ಯವಾದಗಳು. ಮುಂದಿನ ಬಹುಮಾನವನ್ನು ಶ್ರೀ ವಿನೋದ್ ವಾಮನ್ ಅಣ್ವೇಕರ್ ಅವರು ನೀಡಬೇಕಾಗಿ ವಿನಂತಿ. ಸಂಪ್ರೀತ್ ಸಂತೋಷ್ ನಾಯ್ಕ್, ಒಂದನೇ ತರಗತಿಯಲ್ಲಿ ಪ್ರಥಮ. ಶ್ರವಣ್ ಹರೀಶ್ ಆಗೇರ್ ದ್ವಿತೀಯ. ಪ್ರೀತಮ್ ರಾಜು ತಳೇಕರ್ ತೃತೀಯ. ಪ್ರೀತಮ್ ರಾಜು ತಳೇಕರ್ ತೃತೀಯ. ಧನ್ಯವಾದಗಳು. Education is the most powerful weapon which you can use to change the world. Nelson Mandela. ವಿದ್ಯಾರ್ಥಿ ಜೀವನದಲ್ಲಿ ಶೈಕ್ಷಣಿಕ, ಕ್ರೀಡೆ, ಸೃಜನಾತ್ಮಕತೆ ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಕ್ರಿಯವಾಗಿ ಪಾಲ್ಗೊಳ್ಳುವ ಹಾಗೂ ಸನ್ನಡತೆಯನ್ನು ಹೊಂದಿರುವ ವಿದ್ಯಾರ್ಥಿಯನ್ನು ಆದರ್ಶ ವಿದ್ಯಾರ್ಥಿ ಎಂದು ಎಲ್ಲರೂ ಆಯ್ಕೆ ಮಾಡುವ ಪರಿಪಾಠ ಹಿಂದಿನಿಂದ ಇದೆ. ಅದೇ ರೀತಿ ಪ್ರಸ್ತುತ ಸಾಲಿನಲ್ಲಿ ಏಳನೆಯ ತರಗತಿಯಲ್ಲಿ ಓದುತ್ತಿರುವ ಬಹುಮುಖ ಪ್ರತಿಭೆ ಕುಮಾರ್ ಪ್ರಜ್ವಲ್ ವಿನಾಯಕ್ ನಾಯ್ಕ್ ಇವನನ್ನು ಆದರ್ಶ ವಿದ್ಯಾರ್ಥಿ ಎಂದು ಆಯ್ಕೆ ಮಾಡಿರುತ್ತೇವೆ. ಅವನಿಗೆ ಬಹುಮಾನವನ್ನು ಈ ಕಾರ್ಯಕ್ರಮದ ಉದ್ಘಾಟಕರಾದ ಶ್ರೀ NG Naik sir ಅವರು ತಮ್ಮ ಅಮೃತ ಹಸ್ತದಿಂದ ನೀಡಬೇಕಾಗಿ ವಿನಂತಿ. ಪ್ರಜ್ವಲ್ ವಿನಾಯಕ್ ನಾಯ್ಕ್, ಆದರ್ಶ ವಿದ್ಯಾರ್ಥಿ.
ಧನ್ಯವಾದಗಳು. Education's purpose is to replace an empty mind with an open one. ವಿಶೇಷ ಚೇತನ ಮಗು ಮುಖ್ಯವಾಹಿನಿಗೆ ಬಂದು ಎಲ್ಲರಂತೆ ಶಿಕ್ಷಣವನ್ನು ಪಡೆಯಬೇಕು ಎಂಬ ಸದುದ್ದೇಶದಿಂದ ಎರಡನೇ ತರಗತಿಯಲ್ಲಿ ಕಲಿಯುತ್ತಿರುವ ಕುಮಾರ್ ಶ್ರೇಯಸ್ ಶೋಭಾನಂದ್ ರಾಮನಾಥನ್ ಇವನಿಗೆ ಶ್ರೀ ಜನಾರ್ದನ್ ಕಾಮತ್ರವರು 3000 ರೂಪಾಯಿಗಳನ್ನು ನೀಡಿ ಪ್ರೋತ್ಸಾಹಿಸುತ್ತಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಬಹುಮಾನವನ್ನು ಶ್ರೀ ಭರತೇಶ್ ವಾಲ್ಮೀಕಿಯವರು ತಮ್ಮ ಅಮೃತಹಸ್ತದಿಂದ ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಕುಮಾರ್ ಶ್ರೇಯಸ್ ಶೋಭಾನಂದ್ ರಾಮನಾಥನ್. ಧನ್ಯವಾದಗಳು.